ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 10, 2025ರಂದು ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ mysuru ಕೊಡಗು ಸಂಸದರಾದ ಶ್ರೀ ಯದುವೀರ್ ಒಡೆಯರ್, ಜಿಲ್ಲಾಧ್ಯಕ್ಷರಾದ ಎಲ್ ನಾಗೇಂದ್ರ, ಕೃಷ್ಣರಾಜ ಶಾಸಕರಾದ ಟಿಎಸ್ ಶ್ರೀವತ್ಸ, ಹಿಂದುಳಿದ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಆರ್ ರಘು ಕೌಟಿಲ್ಯರವರು, ಮಾಜಿ ಮಹಾಪೌರರಾದ ಶಿವಕುಮಾರ್, ನಗರ ಪ್ರಧಾನ ಕಾರ್ಯದರ್ಶಿಗಳಾದ ಬಿಎಂ ರಘು, ಮಹೇಶ್ ಕೇಬಲ್, ನಗರ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜಯರಸ್, ಸಹ ಸಂಚಾಲಕರಾದ ಸಂತೋಷ್ ಕುಮಾರ್ ಬಿಎಂ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಎಲೆಕ್ಷನ್ ಅಲ್ಲಿ ನಂತರವೂ ಸಹ ಇದು ಪ್ರತಿಷ್ಠೆಯ ವಿಚಾರ, ಯಾಕೆಂದ್ರೆ ಇದು ನಮ್ಮ ತವರು ಕ್ಷೇತ್ರ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಇದು ಬರೀ ಚುನಾವಣೆ ಸಮಯದಲ್ಲಿ ನಿಜಕ್ಕೂ ಅವರು ಅಧಿಕಾರ ಇರೋರು ಅವ್ರ ಕೈಯಲ್ಲಿ, ಆ ಸಮಯದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಜನರು ಗಮನಿಸಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಹಿಂದೆ ಈ ವರ್ಷನೇ ನೀವು ನೋಡಿದ್ರೆ ಉದಯಗಿರಿ ಠಾಣೆ ಮೇಲೆ ಹಲ್ಲೆ ನಡೆದಿರೋದು, ಅಲ್ಲಿ ಪೊಲೀಸಿಗೆ ಶಕ್ತಿ ತುಂಬಿಸೋದು ಬಿಟ್ಟು ಆ ಮಾಬ್ ಮೇಲೆ ಯಾರು ಬಂದು ಠಾಣೆ ಮೇಲೆ ಹಲ್ಲೆ ಮಾಡಿದ್ರು ಅವ್ರಿಗೇನೆ ಅವ್ರು ಬೆಂಬಲಕ್ಕಾಗಿ ಅವ್ರು ನಿಂತಿದ್ರು. ನಂತರ 390 ಕೋಟಿ ಒಂದು ಡ್ರಗ್ಸ್ ಏನು ಉತ್ಪಾದಿಸುವಂಥದ್ದು ಏನು ಕೇಂದ್ರ ಇತ್ತು ಮೈಸೂರಿನಲ್ಲಿ, ಮಹಾರಾಷ್ಟ್ರ ಪೊಲೀಸ್ನವರು ಬಂದು ಇದನ್ನ ಪತ್ತೆ ಮಾಡಿರೋದು. ನಮ್ಮನವರು ನಮ್ಮ ಸ್ಥಳೀಯರಿಗೆ ಇದ್ರ ಬಗ್ಗೆ ಏನು ಒಂದು ಅರಿವು ಇರಲಿಲ್ಲ. ಅವ್ರು ಬಂದ ನಂತರ ನಮ್ಮ ಪತ್ತೆ ಮಾಡಿದ ನಂತರ ಇವ್ರಿಗೆ ಇದ್ರ ಬಗ್ಗೆ ಒಂದು ಅರಿವು ಬಂತು. ಇದ್ರ ಬಗ್ಗೆ ಇದು ನಮ್ಮ ನಗರದಲ್ಲಿ ಇಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗಿದೆ ಅಂತ ಇವ್ರಿಗೆ ಒಂದು ಅರಿವು ಬಂದಿತ್ತು. ಜೊತೆಗೆ ಈ ಒಂದು ದಸರಾ ಸಮಯದಲ್ಲೇ, ದಸರಾ ಹಿನ್ನೆಲೆಯಲ್ಲೂ ಕೂಡ ಕ್ಯಾತ್ಮರಹಳ್ಳಿಯಲ್ಲಿ ಒಂದು ಮರ್ಡರ್ ಆಗಿತ್ತು. ಅದಾಗಿದ ನಂತರ ದಸರಾ ಒಂದು ಸಂದರ್ಭದಲ್ಲಿ ಅರಮನೆ ಬಲಿನೇ ಅಲ್ಲಿ ಒಂದು ಕೊಲೆಯನ್ನು ನಡೆದಿದೆ. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟುವಂಥದ್ದು ಒಂದು ಮರ್ಡರ್ ನಡೆದಿರ್ತಕ್ಕಂಥದ್ದು ನಮ್ಮ ಸುದ್ದಿ ಮೀಡಿಯಾದಲ್ಲಿ ನಾವು ನೋಡಿರೋದು. ನಂತರ ಎಲ್ಲಕ್ಕಿಂತ ಒಂದು ದುರಂತವೆಂದ್ರೆ ನಾವು ಈ ಒಂದು ಸಣ್ಣ ಹುಡುಗಿ, ಅಪ್ರಾಪ್ತ ಹುಡುಗಿ ಇಲ್ಲಿ ಕಲಬುರಗಿಯಿಂದ ಬಂದಿರೋದು, ಇಲ್ಲಿ ಬಲೂನ್ ಮಾರಾಟ ಮಾಡೋಕ್ಕೆ ದಸರಾ ಸಂದರ್ಭದಲ್ಲಿ ಕುಟುಂಬ ಸಹಿತ ಬಂದಿರೋದು. ಅವಳು ಒಂದು ಅತ್ಯಾಚಾರ ಮತ್ತು ಕೊಲೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಒಂದು ಟ್ರಾಜಿಕ್ ಇನ್ಸಿಡೆಂಟ್. ಜೊತೆಗೆ ನಿಜಕ್ಕೂ ನಾವು ಖಂಡಿಸೋದು, ಇಂಥ ಮೈಸೂರಲ್ಲಿ ಇಂಥ ಘಟನೆಗಳು ನಡೆಯೋದೇ ನಾವೆಲ್ಲೂ ನೋಡಿಲ್ಲ. ನಿಜಕ್ಕೂ ಕಾನೂನು ಮತ್ತು ಸುವ್ಯವಸ್ಥೆ ಮೈಸೂರಲ್ಲಿ ಸಂಪೂರ್ಣವಾಗಿ ವಿಫಲ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಯಾವುದೇ ಒಂದು ಏನು ಭದ್ರತೆ ಇಲ್ಲ ನಮ್ಗೆ. ಸುತ್ತಮುತ್ತ ಮೈಸೂರು ಕೇಂದ್ರ ಭಾಗದಲ್ಲೇ ಒಂದು ಸೆಕ್ಯೂರಿಟಿ ಇಲ್ಲದೆ ಇದ್ರೆ ಯಾವ ರೀತಿ ಮುಂದುವರಿಬೇಕು? ಪ್ರವಾಸಿಗರು ಇಲ್ಲಿ ಬಂದು ಎಲ್ಲರೂ ಪ್ರಯಾಣಕ್ಕೆ ಬರ್ತಾರೆ, ಪ್ರವಾಸಿಗರು ಬರ್ತಾರೆ ಇಲ್ಲಿ ಮೈಸೂರಿಗೆ. ಇಂಥ ಒಂದು ವ್ಯವಸ್ಥೆ ಇಲ್ಲದೆ ಇದ್ರೆ ಮೈಸೂರಿನ ಹೆಸರು ಎಲ್ಲಿ ಇಳಿಯೋದು ಅಂತ ನಾವು ಯೋಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಯಾವುದೇ ರೀತಿ ಕೀಳಿಗೇಡುಗಳಿಗೆ ಬಂದು ಕಾನೂನು ಅದರ ಭಯ ಇಲ್ಲ, ಪೊಲೀಸ್ಗೆ ಒಂದು ಭಯ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗ್ತಾ ಇದೆ ಮೈಸೂರು. ಮುಖ್ಯಮಂತ್ರಿಗಳು ತವರು ಕ್ಷೇತ್ರ ಅಂತ ಚುನಾವಣೆಯಲ್ಲಿ ಬರೀ ಹೇಳೋದು. ಜೊತೆಗೆ ನಮ್ಮ ದಸರಾ ಇದು ಅತ್ಯಂತ ಒಂದು ಅವ್ಯವಸ್ಥೆ ಒಂದು ಅಂತ ಹೇಳ್ಬೋದು ಅಂತ ತಪ್ಪಾಗಲ್ಲ.
ಬರೀ ಪೋರ್ ಪ್ಲಾನಿಂಗು ಮತ್ತೆ ಕೇಯಾಸ್ ಅಂತ ಹೇಳ್ಬೋದು ನಮ್ಮ ದಸರಾ 2025. ಪ್ರಥಮ ದಿನದಿಂದಾನೇ ಏನೇನೋ ಗೊಂದಲಗಳು ನಡೀತು. ನಾವೆಲ್ಲರೂ ನೋಡ್ತಾ ಇದ್ವಿ ಈ ಒಂದು ದಸರಾ ಪ್ಲಾನಿಂಗ್ ಕಮಿಟಿಯಲ್ಲಿ ಯಾವುದೇ ರೀತಿ ಇದು ಪಾರದರ್ಶಕವಾಗಿ ನಡೀಲಿಲ್ಲ. ನಾವೆಲ್ಲರೂ ಕೂಡ ಈ ಪಾಸ್ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ಅಥವಾ ನಮ್ಗೆ ಇಷ್ಟ ಒಂದು ಪಾರದರ್ಶಕವಾಗಿ ನಡೀಲಿ, ಎಲ್ಲ ಜನಪ್ರತಿನಿಧಿಗೆ ಇಷ್ಟಿದೆ, ಸ್ಥಳೀಯರಿಗೆ ಇಷ್ಟಿದೆ, ಬಹಿರಂಗವಾಗಿ ನಾವು ಇಷ್ಟು ಕೊಡ್ತೀವಿ ಅಂತ ಹೇಳಿ ಒಂದು ಚೌಕಟ್ಟು ಮಾಡಿ ಅಂತ, ಅಥವಾ ನಮ್ಗೆ ಯಾರಿಗೂ ಏನು ಕೊಡಬೇಡಿ, ಆದ್ರೆ ಹೇಳಿ ಪಾರದರ್ಶಕವಾಗಿ ಮಾಡಿ, ಎಲ್ಲರಿಗೂ ಪಾಸ್ ವಿತರಣೆ ಮಾಡಿ, ಎಲ್ಲ ಸಂಪೂರ್ಣವಾಗಿ ಅದು ಟಿಕೆಟಿಂಗ್ ಮಾಡಿ. ನಮ್ಗೆ ಯಾರು ಜನಪ್ರತಿನಿಧಿಗಳಿಗೆ ಅಧಿಕೃತವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದೆ ಅದು ನಮ್ಮ ಅಧಿಕೃತ ಸ್ಥಾನ ಕೊಡಿ, ಅಷ್ಟೇ ಸಾಕು ನಮ್ಗೆ. ಆದ್ರೆ ಪಾರದರ್ಶಕವಾಗಿ ಈ ಒಂದು ಪ್ರಕ್ರಿಯೆ ಮಾಡಿ ಅಂತ ನಾವು ವಿನಂತಿ ಮಾಡಿದ್ವಿ ಮುಂಚೆನೆ. ಇವತ್ತು ಸಹ ಅದನ್ನ ಆಗ್ರಹ ಮಾಡ್ತಾ ಇದ್ವಿ. ಅದು ಬಿಟ್ಟು ಇಲ್ಲಿ ಏನು ಒಂದು ಸೀಟಿಂಗ್ ಅರೇಂಜ್ಮೆಂಟ್ ಇದೆ ಅದಕ್ಕಿಂತ ಮೀರಿ ಪಾಸ್ಗಳು ಬಿಡುಗಡೆ ಮಾಡಿ ನಂತರ ಯಾರು ಯಾರು ಪಾಸ್ಗೋಸ್ಕರ ದುಡ್ಡು ಕಟ್ಟಿದ್ದಾರೆ ಅವ್ರಿಗೆ ಒಳಗಡೆ ಬಿಡ್ಲಿಲ್ಲ. ಎಷ್ಟೊಂದು ಜನ ನಾವು ರೀಲ್ಸ್ ನೋಡ್ತಾ ಇದ್ವಿ, ಸೋಷಿಯಲ್ ಮೀಡಿಯಾಲಿರ್ಬೋದು, ತಮಗೆ ಆದಂತಹ ಒಂದು ಅಧಿಕೃತ ಮೀಡಿಯಾಲಿರ್ಬೋದು, ಯಾವುದೇ ರೀತಿಯ ಒಂದು ಒಳ್ಳೆ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಿಲ್ಲ ಇವರು. ಅತ್ಯಂತ ಒಂದು ಅವ್ಯವಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ರೀತಿಯ ಒಂದು ಯೋಜನೆಗಳು ಇಲ್ಲ, ಯಾವುದೇ ರೀತಿಯ ಒಂದು ಸಿದ್ಧತೆಗಳು ಮಾಡದೇನೆ ಇವರು ಈ ಒಂದು ದಸರಾವನ್ನು ಮಾಡಿದ್ದಾರೆ. ಪ್ರಭಾವಿಗಳ ದಸರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಷ್ಟೇ. ನೀವೆಲ್ಲರೂ ಗಮನಿಸಿದ್ರೆ ಏನೇನು ಇನ್ಸಿಡೆಂಟ್ಗಳು ನಡೆದಿದೆ ಅಂತ. ಕಾಂಗ್ರೆಸ್ ಪ್ರಮುಖರು ತಮ್ಮ ಮನೆಯವರು, ತಮ್ಮ ಒಂದು ಕುಟುಂಬಸ್ಥರು ಬಿಟ್ರೆ ಯಾರಿಗೂ ಸಹ ಇದು ಅನುಕೂಲ ಆಗಲಿಲ್ಲ. ಇದಂತೂ ಅತ್ಯಂತ ಒಂದು ಖಂಡನೀಯ ಬೆಳವಣಿಗೆ. ದಸರಾ ಇರೋದು ಮೈಸೂರಿನ ನಾಗರಿಕರಿಗೆ, ಅದಾದ ನಂತರ ನಮ್ಮ ರಾಜ್ಯಕ್ಕೆ. ಮೂಲ ಒಂದು ಏನು ಪೋಷಕರಿರೋದು ಮೈಸೂರಿನವರು, ಮೈಸೂರಿನ ನಾಗರಿಕರಿಗೆ ಅನುಕೂಲ ಮಾಡುವಂಥದ್ದು ಇದು ದಸರಾ ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು. ಪ್ರಥಮ ಒಂದು ಸ್ಟೇಕ್ ಹೋಲ್ಡರ್ಗಳು ಯಾರು ಪೋಷಕರಾಗಿದ್ದಾರೆ ಈ ಒಂದು ಉತ್ಸವಕ್ಕೆ, ಅದು ನಮ್ಮ ಮೈಸೂರಿನ ನಾಗರಿಕರು. ಅವ್ರಿಗೆ ಅನುಕೂಲ ಮಾಡೋದು ಬಿಟ್ಟು ಇವತ್ತು ಕಾಂಗ್ರೆಸ್ ಒಂದು ರೀತಿ ಅವರದೇ ಆದಂತಹ ಒಂದು ದರ್ಬಾರ್ ನಡೆಸಿದ್ದಾರೆ. ಸ್ಥಳೀಯ ಒಂದು ಪ್ರಜಾಪ್ರಭುತ್ವ, ಲೋಕಲ್ ಡೆಮೋಕ್ರಸಿ, ಇವತ್ತು ಎಲ್ಲಾನು ಸಮಸ್ಯೆಗಳು ಹಿಂದೆ ಹೇಳಿದ ಕಾನೂನು ಸುವ್ಯವಸ್ಥೆ ಇರ್ಬೋದು, ಆಡಳಿತ ಇರ್ಬೋದು, ಮತ್ತೆ ನಂತರ ನಮ್ಮ ಈ ದಸರಾ ಸಮಸ್ಯೆ ಇರ್ಬೋದು, ಎಲ್ಲಾನು ಕೂಡ ಇದು ಗಮನಿಸ್ತಾ ಇರೋದು ಏನಂತಂದ್ರೆ ಇಲ್ಲಿ ಸ್ಥಳೀಯ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇಲ್ಲ, ಸ್ಥಳೀಯ ಜನಪ್ರತಿನಿಧಿಗೆ ಅವಕಾಶಗಳು ಇಲ್ಲ. 2024-25 ಫಿಸ್ಕಲ್ ಇಯರ್ ಅಲ್ಲಿ ಇದು ಬರೀ ಮೈಸೂರಿನಲ್ಲ, ಸ್ಥಳೀಯ ಒಂದು ಜನಪ್ರತಿನಿಧಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಇಲ್ಲ. ಜೊತೆಗೆ ನಮ್ಮ Mysuru KARNATAKAದಲ್ಲಿ ಅರ್ಬನ್ ಲೋಕಲ್ ಬಾಡೀಸ್ಗೆ ಸುಮಾರು 43 ಕಡೆ ಏನು ಜನಪ್ರತಿನಿಧಿಗಳು ಇಲ್ಲದೇ ಇರೋ ಕಾರಣಕ್ಕಾಗಿ ಈ 15th finance commission ಹಣ ಹೋಗಿದೆ. ಮೈಸೂರಿನಲ್ಲೇ ಒಂದೇನೆ 65ರಿಂದ 70 ಕೋಟಿ ಏನು ನಗರದ ಒಂದು ಅಭಿವೃದ್ಧಿಗಾಗಿ ನಾವು ಬಳಸಬಹುದಾಗಿತ್ತು. ಆ ಫಂಡ್ ಪುನಃ ಕೇಂದ್ರಕ್ಕೆ ಹೋಗಿದೆ, ಪ್ರಕ್ರಿಯೆ ನಡೆದಿಲ್ಲ, ಅದಕ್ಕಾಗಿ ಪ್ರಕ್ರಿಯೆ ಅಂತೆ ಅದು ರಿಟರ್ನ್ ಆಗಿದೆ. ಇವತ್ತು ನಾನು ಬೆಳಗ್ಗೆ ನೋಡ್ತಾ ಇದ್ದೆ, ಕ್ಯಾತ್ಮರಹಳ್ಳಿಯಲ್ಲಿ ಏನು ಒಂದು ಸಮಸ್ಯೆ ಆಗಿದೆ, ಅಲ್ಲಿ UGD ವ್ಯವಸ್ಥೆ ಇಲ್ಲದೇ ಇರೋ ಕಾರಣಕ್ಕಾಗಿ ಎಂಥ ಒಂದು ದುರ್ವಾಸನೆ ಇತ್ಯಾದಿ ಎಲ್ಲ ಏನೋ ಒಂದು ವ್ಯವಸ್ಥೆಯಲ್ಲಿ ಅತ್ಯಂತ ಅವ್ಯವಸ್ಥೆ ಅಂತ ಹೇಳಬೇಕು.
ಇಂಥ ಒಂದು ಸಮಯದಲ್ಲಿ ನಾವು ಬಿಜೆಪಿಯಿಂದ ಒಂದು ಹೋರಾಟವನ್ನು ಮಾಡೇ ಮಾಡ್ತೀವಿ. ಲೋಕಲ್ ರೆಪ್ರೆಸೆಂಟೇಷನ್, ಸ್ಥಳೀಯ ಪ್ರತಿನಿಧಿಗಳಿಗೆ ಅವಕಾಶ ಕೊಡಿ, ಈ ಚುನಾವಣೆ ಪ್ರಕ್ರಿಯೆ ನಡೆಸಿ. ನೀವು ಸಂವಿಧಾನ ಸಂವಿಧಾನ ಅಂತ ಯಾವಾಗಲೂ ಹೇಳುವಂತ ಪಕ್ಷ ಸಂವಿಧಾನ ಅಂತ ನಡ್ಕೊಳ್ಳಿ. ಏನು ಸುಮ್ಮನೆ ಜನರು ಒಂದು ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಬಿಟ್ಟು, ಏನು ದಿಕ್ಚಪ್ಸ ದೃಷ್ಟಿಯಲ್ಲಿ ಅಪಪ್ರಚಾರ ಮಾಡಿಬಿಟ್ಟು ಇವತ್ತು ಏನ್ ಬೇಕಾಗಿದೆ ಸಂವಿಧಾನ ದೃಷ್ಟಿಯಲ್ಲಿ ಅದನ್ನ ನೀವು ಮುಂದುವರಿಯಿರಿ ಅಂತ ನಾವು ಅವ್ರಿಗೆ ಆಗ್ರಹಿಸ್ತೀವಿ. ಜೊತೆಗೆ ಈ MCC election ಅನ್ನು ಮಾಡೋದು ಆದಷ್ಟು ಶೀಘ್ರದಲ್ಲಿ ಅದನ್ನ ಘೋಷಣೆ ಮಾಡಿ ಆ ಪ್ರಕ್ರಿಯೆಯನ್ನು ನಡೆಸಿ ಸ್ಥಳೀಯರಿಗೆ ಒಂದು ಏನು ಅನುಕೂಲ ಮಾಡುವಂತ ದೃಷ್ಟಿಯಲ್ಲಿ ಕೆಲಸ ಮಾಡಿ ಅಂತ ನಾವು ಆಗ್ರಹಿಸ್ತೀವಿ. ಇಷ್ಟು ಹೇಳ್ತಾ ಇನ್ನು MCCನೂ ಕೂಡ ಅವ್ರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವು ಏನೇನು ಮಾಡಬೇಕಾಗಿದೆ ನಾವು ಕೂಡ ಮಾಡ್ತಾ ಇದೀವಿ. ಅಮೃತ್ ಯೋಜನೆಯಲ್ಲೂ ಕೂಡ ಕೆರೆ ಅಭಿವೃದ್ಧಿ ಇತ್ಯಾದಿ ಎಲ್ಲ ಮಾಡ್ತಾ ಇದೀವಿ. ಆದ್ರೆ ಸ್ಥಳೀಯ ಜನಪ್ರತಿನಿಧಿ ಇಲ್ಲದೆ ಇದ್ರೆ ಇದು ಒಂದ್ ರೀತಿ ಏನು ನಮ್ಗೆ ಬೇಕಾಗಿರುವಂತದ್ದು ವಾಚ್ ಡಾಗ್ಸ್, ಅವರಲ್ಲಿ ಏನ್ ಕೆಲಸ ಆಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ ನಾವು ಏನೇನ್ ಮಾಡ್ಬೇಕಾಗಿದೆ ಅದು ಕೂಡ ಅನುಕೂಲ ಆಗುತ್ತೆ ನಮ್ಗೆ. ಸೊ ಇದನ್ನು ಕೂಡ ನಮಗೂ MP ಕೆಲಸ ಮಾಡೋ ದೃಷ್ಟಿಯಲ್ಲಿ, ಶಾಸಕರು ತಮ್ಮ ಕೆಲಸ ಮಾಡೋ ದೃಷ್ಟಿಯಲ್ಲಿ ಇದು ಕೂಡ ಅತಿ ಅವಶ್ಯ ನಮ್ಮ MCC council. So ಎಲ್ಲ ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆ ವ್ಯವಸ್ಥೆ ಮಾಡಲಿ ಅಂತ ನಾವು ಆಗ್ರಹಿಸ್ತೀವಿ. ಈ MCC election ಅನ್ನು ಕೂಡ ನಡೆಸಿ ಈ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ವಿಫಲ ಆಗಿದೆ, ಅದು ಕೈ ತಗೊಂಡು ಒಂದು ಒಳ್ಳೆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಲಿ ಮತ್ತೆ ಜನರ ಭದ್ರತೆಗಾಗಿ ಅವ್ರ ಕೆಲಸವನ್ನು ಮಾಡಲಿ. ಸುಮ್ಮನೆ ಎಲ್ಲ ಪದೇ ಪದೇ ದಿಕ್ ತಪ್ಪಿಸೋ ಕೆಲಸದಲ್ಲಿ ಅವರು ತೊಡಗಿಸ್ಬಿಟ್ಟು ಇದು ಈ ಒಂದು ಒಳ್ಳೆ ಕೆಲಸ ಮಾಡಿ ಅಂತ ನಾವು ಆಗ್ರಹಿಸ್ತೀವಿ. ತಮ್ಮ ಪ್ರಶ್ನೆಗೆಲ್ಲ ನಾವು ಸಿದ್ಧರಾಗಿದ್ದೀವಿ, ದಯವಿಟ್ಟು ಕೇಳಿ.
ಸಿಎಂಗೆ mysuru
ಈ ಚುನಾವಣೆ ಸಮಯದಲ್ಲಿ ಇದು ತವರು ಕ್ಷೇತ್ರ ಪ್ರತಿಷ್ಠೆಯ ವಿಚಾರ ಅಂತ ಹೇಳ್ತಾರೆ. ಚುನಾವಣೆಯಲ್ಲಿ ಹೇಳೋದು ಸರಿ, ಒಂದು ಒಳ್ಳೆ ಅದು ಹೇಳ್ಕೊಳ್ಳಿ, ಆದ್ರೆ ಅದು ಮುಂದುವರಿಬೇಕು. ಚುನಾವಣೆ ಗೆದ್ದಿದೆ, ಅವ್ರ ಅಧಿಕಾರದಲ್ಲಿದ್ದಾರೆ. ಅಧಿಕಾರಕ್ಕೆ ಬಂದಿರೋ ಸಮಯದಲ್ಲೂ ಕೂಡ ಪ್ರತಿಷ್ಠೆ ಉಳಿಸ್ಬೇಕಾಗಿದೆ, ಮರ್ಯಾದೆ ಉಳಿಸ್ಬೇಕಾಗಿದೆ, ಆ ತಮ್ಮ ತವರು ಕ್ಷೇತ್ರ ಅಂತ ಹೆಮ್ಮೆಯಿಂದ ಕೆಲಸ ಮಾಡಬೇಕಾಗಿದೆ. ಈಗ ನಮ್ಮ ನೇತೃತ್ವದಲ್ಲಿ mysuru ಒಂದು ಏನು ಒಂದು ಎಲ್ಲಕ್ಕಿಂತ ಕೇಂದ್ರಿತ ಒಂದು ಉತ್ಸವ, ಅದು ಅವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ. ಜೊತೆಗೆ ನಿಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲ ಆಗ್ತಾ ಇದೆ, ಆಡಳಿತ ವಿಫಲ ಆಗಿದೆ. ಎಲ್ಲ ಇಬ್ರು ಮೂರು ಜನ ಯಾರು ಜನಪ್ರತಿನಿಧಿ ಅಲ್ಲ, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಲ್ಲ. MCC ಹೌದು, ಕಮಿಷನರ್ಗೆ ಬಹಳ ಗೌರವ ಇದೆ, ಇಡೀ ಕಾರ್ಯಾಂಗಕ್ಕೆ ಬಹಳ ಗೌರವ ಇದೆ, ಆದರೆ ಅವ್ರು ಜನಪ್ರತಿನಿಧಿಗಳು ಅಲ್ಲ. ಇವತ್ತಿನ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ನಿರ್ದೇಶನ ಕೊಡಬೇಕಾಗಿದೆ, ಕಾರ್ಯಾಂಗ ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ. ಇಂಥ ಒಂದು ಮುಖ್ಯಮಂತ್ರಿ ಯಾವತ್ತೂ ಸಹ ಅವ್ರ ಸಂವಿಧಾನಕ್ಕೆ ನಾನು ಬದ್ಧವಾಗಿದ್ದೀನಿ, ಸಂವಿಧಾನನೇ ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳೋರು ಸಂವಿಧಾನ ಅಂತಾನೆ ನಡ್ಸ್ಕೊತಾ ಇಲ್ಲ ಅವರು. ಅವ್ರದ್ದೇ ಆದಂಥ ಸರ್ಕಾರ ಸಂವಿಧಾನ ಅಂತೆ ನಡ್ಸ್ಕೊತಾ ಇಲ್ಲ. ಮೈಸೂರಿನಲ್ಲಿ ಅಂತೂ ಸಂಪೂರ್ಣವಾಗಿ ಅವರ ಆಡಳಿತ ವಿಫಲ ಆಗಿದೆ.
ಈಗ ಆಡಳಿತ ಪಕ್ಷದ ಜೊತೆಗೆ ವಿಪಕ್ಷವಾಗಿ ನೀವು ಎಲ್ಲೋ ಒಂದ್ ಕಡೆ ವಿಫಲ ಆಗಿದೆ ಅಂತ ಅನ್ಸಲ್ವ? ಯಾಕಂದ್ರೆ ಸರ್ಕಾರವನ್ನ ಕಟ್ಟಿ ಹಾಕುವಂಥದ್ದು ಎಚ್ಚರಿಸುವಂತಲ್ಲಿ ವಿರೋಧ ಪಕ್ಷನೂ ವಿಫಲ ಆಗಿದೆ, ಅದರ ಪರಿಣಾಮ ಜನಗಳು ಎದುರಿಸ್ತಾ ಇದ್ದಾರೆ ಅಂತ ಹೇಳಿ.
ನಿಮ್ ಮುಂದೆ ಕೂತಿಲ್ಲ, ನಾವು ನಿಮ್ ಮುಂದೆ ಕೂತ್ಕೊಂಡು ಅದೇ ಕೆಲಸ ಮಾಡ್ತಾ ಇದೀವಿ. ವಿರೋಧ ಪಕ್ಷ ಆಗಿ ಈ ಒಂದು ಪ್ರಕ್ರಿಯೆ ಚೌಕಟ್ಟಿನಲ್ಲಿ ನಾವು ನಮ್ಮ ಅಭಿಪ್ರಾಯ ಮತ್ತೆ ವಿರೋಧ ಪಕ್ಷ ಆಗಿ ನಮ್ಮ ಒಂದು ಏನು ಧ್ವನಿ ಇದೆ ನಾವು ಎತ್ತಾ ಇದೀವಿ. ಜನರು, ಸಮಸ್ತ ನಾಡಿನ ಜನರು ಅದನ್ನ ಗಮನಿಸ್ತಾ ಇದ್ದಾರೆ, ಅವರೇ ಪಾಠ ಕಲಿಸ್ತಾರೆ. ನಂತರ ನಾವು ಕೂಡ ಸ್ಥಳೀಯವಾಗಿ ನಮ್ಮ ಆಂದೋಲನ, ನಮ್ಮ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ.
ಕಾರ್ಪೊರೇಷನ್
ಈಗ ಎದುರ್ತಾ ಇದ್ದಾರೋ ಇಲ್ವೋ ಅದು ಬೇರೆ ಪ್ರಶ್ನೆ. ಪ್ರಕ್ರಿಯೆ ಏನಿದೆ ಅದು ಮಾಡಲೇಬೇಕು. ಎಲೆಕ್ಷನ್ ಬಂದಾಗ ಗೆಲ್ಲೋದು ಸೋಲು ಅದೆಲ್ಲ ಸಾಮಾನ್ಯ, ಆದರೆ ಪ್ರಕ್ರಿಯೆ ಆಗಬೇಕಾಗಿದೆ, ಜನಪ್ರತಿನಿಧಿಗಳು ಬೇಕಾಗಿರೋದು. ಅವ್ರು whether they are in fear or not, ನೀವು ಅವ್ರನ್ನೇ ಕೇಳಬೇಕು.
ಅಲ್ಲ, confidence ಇಲ್ವಾ ಅಂತ, ಫೇಸ್ ಮಾಡೋ ಕಾನ್ಫಿಡೆನ್ಸ್ ಕಾಣ್ತಾ ಇಲ್ವಾ?
ಅದು ಅವ್ರು ನೀವು ಅವ್ರನ್ನೇ ಕೇಳಬೇಕಾಗಿದೆ. ನೋಡಿ, ಇವತ್ತು ರಾಜ್ಯ ಯಾವ ಮಟ್ಟಕ್ಕೆ ಇಳಿದಿದೆ, ಅಧಿಕಾರ ಅವ್ರು ಇರೋವಂಥ ಪಕ್ಷ ಅವ್ರ ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ. ಆದರೆ ಅದು ಎಕ್ಸ್ಕ್ಯೂಸ್ ಅಲ್ಲ. ನೀವು ಎಲೆಕ್ಷನ್ ಎದುರಿಸುವಂಥ ಶಕ್ತಿ ಇಲ್ಲದೆ ಇರೋದು, ಅದು ನೀವು ಅದು ಎಕ್ಸ್ಕ್ಯೂಸ್ ಆಗಿ ಬಳಸೋಕ್ಕಾಗಲ್ಲ. ನೀವು
ಆತ್ಮವಿಶ್ವಾಸ ಇದ್ರೆ ಚುನಾವಣೆ ಮಾಡ್ತಿದ್ರು.
ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆಯಾ ಸರ್ ತಮ್ಗೆ?
ಅವ್ರಿಗಿಲ್ಲ,
ನಮ್ಗಿದೆ
ನಿಮ್ಗಿದೆ ಅಂದ್ರೆ ಅವ್ರಿಗೆ
ಅವ್ರಿಗಿಲ್ಲ, ಅವ್ರಿಗಿಲ್ಲ.
ಅದು ಪ್ರಶ್ನೆನೇ ಅಲ್ಲ. ಬರೀ ಎಲೆಕ್ಷನ್ ಎದುರಿಸುವ ಶಕ್ತಿ ಇದ್ರೆ ನಿಮಗೆ ಬರೀ ಆ ಸಮಯದಲ್ಲಿ ನಾವು ಎಲೆಕ್ಷನ್ ಮಾಡ್ತೀವಿ ಅಂದ್ರೆ ಏನಕ್ಕಿದು ಪ್ರಜಾಪ್ರಭುತ್ವದ ವ್ಯವಸ್ಥೆ? ಅದು ಅಪ್ರಸ್ತುತ ಪ್ರಶ್ನೆನೇ ಅಪ್ರಸ್ತುತ. ಸಂವಿಧಾನ ದೃಷ್ಟಿಯಲ್ಲಿ ಚುನಾವಣೆಗಳು ನಡಿಬೇಕು. ನಿಮಗೆ ಶಕ್ತಿ ಇದೆಯೋ ಇಲ್ವೋ ಅಂತ ಪ್ರಶ್ನೆ ಅಲ್ಲ, ಎಲೆಕ್ಷನ್ ನಡಿಬೇಕು.
ಅದು ಒಂದು ಸ್ಟ್ರಾಟಜಿಯ ಭಾಗ ಆಗಿರ್ಬೋದಾ ಅಂತ ಅಷ್ಟೇ ಪ್ರಶ್ನೆ. ಯಾಕಂದ್ರೆ ಸರ್ಕಾರದ ಅವ್ರ ಕೈಲಿ ಆಡಳಿತ ಇದೆ.
ತಂತ್ರಗಾರಿಕೆ ಇರಲಿ, ಏನೇ ಒಂದು ಇರಲಿ, ಇವತ್ತಿನ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡಿಬೇಕಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳು ಅತಿ ಅವಶ್ಯ. ಒಂದು ಒಳ್ಳೆ ಆಡಳಿತ ಮಾಡೋ ದೃಷ್ಟಿಯಲ್ಲಿ ಸಂವಿಧಾನದ ಒಂದು ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇರೋರು ಈ ಒಂದು ಚುನಾವಣೆ ನಡೀಲೇಬೇಕು. ನಾವೆಲ್ಲರೂ ಕೂಡ ಈ ಒಂದು ಹೆಣ್ಮಕ್ಳಿಗೆ, ಹೆಣ್ಣು ಮಗುಗೆ ಇದು ಒಂದು ಅತ್ಯಾಚಾರ, ಇಂಥ ಒಂದು ಕೊಳ್ಳೆ ನಡೆದಿರೋದು ಇಡೀ ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ತರತ್ತೆ. ಇದು ಯಾವುದೇ ಒಂದು ಪಕ್ಷ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಒಂದು ನಿರ್ದಿಷ್ಟ ಅಧಿಕಾರಿಗಳು ಅಂತ, ಇಡೀ ವ್ಯವಸ್ಥೆ ವಿಫಲ ಆಗಿರ್ತಕ್ಕಂಥದ್ದು ಈ ಒಂದು ಪ್ರಕರಣದಿಂದ ಕಾಣುತ್ತೆ. ನಾವೆಲ್ಲರೂ ಅದಕ್ಕೆ ಹೊಣೆ. ನಾವೆಲ್ಲರೂ ಒಂದು ರೀತಿ ಒಳ್ಳೆ ವ್ಯವಸ್ಥೆ ಸೃಷ್ಟಿಸುವ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಇಂಥ ಒಂದು ಪ್ರಕರಣದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ.
ಸರ್, ದಸರಾ ಸಂದರ್ಭದಲ್ಲಿ ಬರುವಂತಹ ಈ ರೀತಿಯಾದಂತಹ ವ್ಯಾಪಾರಸ್ಥರಿಗೆ ಒಂದು ತಾತ್ಕಾಲಿಕವಾಗಿ ಉಳ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನ ಮಾಡಬೇಕು ಅಂತ ಹೇಳಿ ಸಾರ್ವಜನಿಕ ವಲಯದಲ್ಲಿ ಅಭಿಪ್ರಾಯ ವ್ಯಕ್ತವಾಗ್ತಿದೆ ಸರ್.
ಪೊಲೀಸಿಂಗ್ ಸ್ಟ್ರಾಂಗ್ ಇಲ್ಲ ಅಂತ ಅನ್ಸುತ್ತೆ.
ಸತ್ಯ, ಇವತ್ತು ದಸರಾ ಬರುವಾಗ ಇದು ಗೊತ್ತಿದೆ, ಇದು ಒಂದು ದೊಡ್ಡ ಉತ್ಸವ, ಇಡೀ ರಾಜ್ಯ ಅಲ್ಲ, ಇದು ರಾಷ್ಟ್ರ ಮಟ್ಟದಲ್ಲಿ ಜನ ಬರ್ತಾ ಇದ್ದಾರೆ. ಸಹಜವಾಗಿ ವ್ಯಾಪಾರಸ್ಥರು ಎಲ್ಲರೂ ಬರ್ತಾರೆ ಇಲ್ಲಿ, ತಮ್ಮೊಂದು ಒಂದ್ ಸ್ವಲ್ಪ ನಾವು ಒಂದಷ್ಟು we can ದುಡ್ಡನ್ನು ಎಲ್ಲ ಒಂದು ಮಾಡ್ಬೋದು ಅಂತ ಆ ದೃಷ್ಟಿಯಲ್ಲಿ ಬಂದೇ ಬರ್ತಾರೆ. ಅದಕ್ಕಾಗಿ ಅವ್ರು ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡೋ ದೃಷ್ಟಿಯಲ್ಲಿ ಅಥವಾ ಅವ್ರಿಗೆ ಆದಂಥ ಒಂದು ಸಬ್ಸ್ಕ್ರಿಪ್ಷನ್ ರೇಟಲ್ಲಿ ಯಾವುದೋ ಒಂದು ವ್ಯವಸ್ಥೆ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ಅವ್ರಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ನೀವು ಮಾಡಲೇಬೇಕಾಗಿದೆ. ಮತ್ತೆ ಅದನ್ನ ರಿಜಿಸ್ಟರ್ ಮಾಡಿ ಡಾಕ್ಯುಮೆಂಟ್ ಮಾಡಬೇಕಾಗಿದೆ. ಮತ್ತು ಅಲ್ಲಿ ಇದು ತಮ್ಮ ಸುದ್ದಿ ಮಾಧ್ಯಮದಲ್ಲೇ ಓದಿರ್ತಕ್ಕಂಥದ್ದು, ಆ ಯಾವ ಗುಂಪಿದೆ ಅಲ್ಲಿ ಬಂದು ಬೇರೆ ಬೇರೆ ಕಡೆಯಿಂದ ಇಲ್ಲಿ ಟೆಂಡರ್ಗೋಸ್ಕರ ಅಥವಾ ಬೇರೆ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ, ಪ್ರತಿ ವರ್ಷ ಬರ್ತಾರೆ. ಅದು ಗೊತ್ತಿರುವಾಗ ಇಲ್ಲಿ ಪೊಲೀಸಿಂಗ್ ಇರಲೇಬೇಕಲ್ಲ. ಇದೆಲ್ಲ ಬಗ್ಗೆ ಇದು ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಇದ್ರ ಬಗ್ಗೆ ಅರಿವು ಇದೆ. ಸೊ ಅವರು ನಿಜವಾದಂಥ ಏನು ಕೆಲಸ ಮಾಡಬೇಕಾಗಿದೆ, ಅದು ಮಾಡಿಲ್ಲ, ಅದನ್ನ ವಿಫಲ ಆಗಿ ಆಗಿದೆ. ಅದು ಅಂತ್ಯದಲ್ಲಿ ಜನಪ್ರತಿನಿಧಿ ಮೇಲೆ ಅದು ಒಂದು ರೀತಿ ಅದು ಹೊಣೆ ಬಂದೇ ಬರುತ್ತೆ. ಯಾಕಂದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಿರ್ದೇಶನ ಕೊಡ್ಲೇಬೇಕಾಗಿದೆ. ಇಂಥ ನೋಡಿ ಬೇರೆ ರಾಜ್ಯದಿಂದ ಬರ್ತಾರೆ, ಈ ಭಾಗದಲ್ಲಿ ಇರ್ತಾರೆ, ಗುಡ್ಸ್ಲಿರ್ಬೋದು, ಏನೋ ಒಂದು ಇರ್ಬೋದು, ಏನೋ ಒಂದು ವ್ಯವಸ್ಥೆ ಇರ್ಬೋದು, ಆದ್ರೆ ಅಲ್ಲಿ ಒಂದು ರೀತಿ ಪೊಲೀಸಿಂಗ್ ಆಗ್ಲೇಬೇಕು ಅಂತ ಅವ್ರು ಹೇಳ್ಬೇಕು. ಇದೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಇವತ್ತು ಅಧಿಕಾರದಲ್ಲಿರುವಂಥದ್ದು ಈ ಕಾಂಗ್ರೆಸ್ ಪಕ್ಷ ಇದರಲ್ಲಿ ವಿಫಲ ಆಗಿದೆ, ನಿರ್ದೇಶನ ಕೊಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಚೌಕಟ್ಟು ನೀವು ರೂಪಿಸಿದ್ರೆ ಅದನ್ನ ಪಾರದರ್ಶಕವಾಗಿ ಮಾಡಿ. ಇವತ್ತು ನೀವು ದಸರಾ ಸಭೆಯಲ್ಲಿ ಹೇಳಿ MLAಗೆ ಇಷ್ಟು, MPಗೆ ಇಷ್ಟು, MLAಗೆ ಇಷ್ಟು, ಇನ್ನೊಬ್ಬ MLAಗೆ, ಅಂದ್ರೆ ಎಲ್ಲರಿಗೂ ಸಮಾನವಾಗಿ ಕೊಡುವಂಥ ದೃಷ್ಟಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರದ ಒಂದು ಎಷ್ಟು ಜನಸಂಖ್ಯೆ ಆಧಾರ ಮೇಲೆ ಎಷ್ಟು ಕೊಡ್ಬೋದೋ ಇಲ್ವೋ ಅಂತ ಹೇಳಿ, ಅಥವಾ ನಮ್ಗೆ ಯಾರಿಗೂ ಬೇಡ, ನೀವೆಲ್ಲ ಪೂರ್ತಿ ಟಿಕೆಟಿಂಗ್ ಮಾಡಿ, ಆದ್ರೆ ಪಾರದರ್ಶಕವಾಗಿ ನಡೀಲಿ ಈ ಪ್ರಕ್ರಿಯೆ ಅಂತ ನಮ್ಮ ಆಗ್ರಹ.
ಸರ್, ಅತ್ಯಾಚಾರಿಗಳ ವಿರುದ್ಧವಾಗಿ ಸರ್ ಒಂದು ಕಠಿಣ ಕಾನೂನು ತರೋದಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರಾ ಸರ್?
ಬಹಳ ಸ್ಪಷ್ಟ ಇದೆ, ಅತ್ಯಂತ ಒಂದು ಕಠಿಣ ಕಾನೂನು ಆಗ್ಲೇ ಇದೆ. ಇದು ಇಲ್ಲಿ ಪೊಲೀಸಿಂಗ್ ಅಂದ್ರೆ ಈ ಕೃತ್ಯಗಳು ಮೈಸೂರಲ್ಲಿ ನಾವು ಕೇಳೇ ಇಲ್ಲ ಇಂಥದ್ದೆಲ್ಲ ಆಗೋದು. ಇದು ಯಾತಿಕ್ ಆಗಿದೆ ಅಂದ್ರೆ ಇದು ಒಂದ್ ರೀತಿ ನಿರ್ಲಕ್ಷ್ಯ. ಇಲ್ಲಿ ಇರ್ತಕ್ಕಂಥ ಅಧಿಕಾರ ಪಕ್ಷ ನಿರ್ದೇಶನ ಕೊಡಬೇಕು, ದಸರಾ ಸಮಯದಲ್ಲಿ ಹೆಚ್ಚು ಪೊಲೀಸಿಂಗ್ ಆಗ್ಬೇಕು. ಪೊಲೀಸ್ ವರಿಷ್ಠರು ಇಲ್ಲಿ ಬಂದು ದಸರಾಲ್ಲಿ ಭಾಗಿಯಾಗ್ಲಿ, ಬಹಳ ಹೆಮ್ಮೆಯ ವಿಚಾರ, ಅವ್ರಿಗೂ ಕೂಡ ನಾವು ಸ್ಥಾನಮಾನ ಕೊಡಬೇಕು. ಆದ್ರೆ ಅದ್ರ ಜೊತೆಗೆ ಇಂಥ ಒಂದು ಮಹತ್ವವಾದಂಥ ಒಂದು ಉತ್ಸವ ನಡೆಯುವ ಸಮಯದಲ್ಲಿ ಅವ್ರ ಪೊಲೀಸಿಂಗ್ ಸಾಮಾನ್ಯ ಸಮಯಕ್ಕಿಂತ ಅತಿ ಅವಶ್ಯ. ಅದು
ಅಲ್ಲ, ಅದಲ್ಲ ಸರ್ ಪ್ರಶ್ನೆ ಅಂದ್ರೆ ಈಗ ಸಿಗಾಕೊಂಡಿರುವಂತ ಆರೋಪಿ ಮಂಡ್ಯದಲ್ಲೂ ಕೂಡ ಅದೇ ತರದ ರೇಪ್ ಅಟೆಂಪ್ಟ್ ಮಾಡ್ಬಿಟ್ಟು ಜೈಲಿಗೆ ಹೋಗಿ ಬಂದಿರುವಂತ ಅವರು ಹಾಗಾಗಿ
ಕಠಿಣ ಕ್ರಮ ತಗೊಳ್ಳೋದ್ರಲ್ಲಿ ನಾವೆಲ್ಲರೂ ಜೊತೆಗೆ ಹೇಳ್ತೀವಿ, ತಗೊಳ್ಳೇಬೇಕು.
ಅಲ್ಲ, ಕಠಿಣ ಕ್ರಮಕ್ಕೆ ಏನಾದ್ರು ಗೊತ್ತಾ ಸರ್?
ಯಾವ ಕ್ರಮಕ್ಕೆ?
ಅಂತವರ ಮೇಲೆ ಕಠಿಣ ಕ್ರಮ ಆಗೋಕೆ ಕೇಂದ್ರದ
ಕಾನೂನು ಇರುವಂಥದ್ದು ಕಾನೂನು ಚೌಕಟ್ಟಿನಲ್ಲಿ ಈಗಾಗಲೇ ಅವರಿಗೆ ಅತ್ಯಂತ ಒಂದು ಕಠಿಣ ಒಂದು ಕ್ರಮ ತಗೊಳ್ಳುವಂಥದ್ದು ವ್ಯವಸ್ಥೆ ಆಗ್ಲೇ ಇದೆ.
ಅಲ್ಲ ಸರ್, ಈಗಿರೋ ಕಾನೂನಲ್ಲಿ 4 ವರ್ಷ ಶಿಕ್ಷೆ ಆಗಿತ್ತು, ಬೇಲ್ ಮೇಲೆ ಆಚೆ ಬಂದು ಮತ್ತೆ ಆ ಕೃತ್ಯ ಮಾಡಿರುವಂತದ್ದು ಅಂತವ್ರ ವಿರುದ್ಧವಾಗಿ ಒಂದು ಕಠಿಣ ಕಾನೂನು ತರೋದಕ್ಕೆ ಒತ್ತಾಯ ಮಾಡ್ತೀರಾ ಅಂತ ಸರ್?
ನಮ್ಮ ಒತ್ತಾಯ ಯಾವಾಗಲೂ ಇದ್ದೇ ಇದೆ.
ದಿನೇಶ್ ಕುಮಾರ್ ಅವರ ನ್ಯಾಯಾಂಗ ಬಂಧನ ಮತ್ತೆ ಅವರ ಹತ್ರ ಇದ್ದಂತ 31 ಸೈಟ್ಗಳ ಜಪ್ತಿ, ಇದರ ವಿಷಯವಾಗಿ ಇಡಿ ಅವರು ಮಾಡ್ತಾ ಇರುವಂತ ಇಡಿಯ ಕೆಲಸವನ್ನ ಮೆಚ್ಕೊಂಡು ಇವತ್ತು ಮಾತಾಡಕ್ಕೆ ಬಯಸ್ತೇವೆ. ನಾವು ಪ್ರಾರಂಭದಿಂದಾನೇ ಇದನ್ನ ಹೇಳ್ತಾ ಇದ್ವಿ, ರಾಜ್ಯ ಸರ್ಕಾರದ ಅಧಿಕಾರಿಗಳು, ರಾಜ್ಯ ಸರ್ಕಾರದ ನೇತೃತ್ವದ ತನಿಖೆ ಸರಿ ಹೋಗೋದಿಲ್ಲ, ಹಾಗಾಗಿ ಇಡಿನೇ ಬರಬೇಕು, ಸಿಬಿಐಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಿದ್ವಿ. ಅದರ ಒಂದು ವರ್ಷದ ನಂತರ ಆದರೂ ದಿನೇಶ್ ಕುಮಾರ್ ಅವ್ರನ್ನ ಬಂಧನಕ್ಕೊಳಪಡಿಸಿ ಅವರ ಹತ್ರ ಇದ್ದಂಥ ಸೈಟ್ಗಳ ಎಲ್ಲವನ್ನು ಜಪ್ತಿ ಮಾಡಿರುವಂಥದ್ದು. ಒಟ್ಟು ಸುಮಾರು 500 ಕೋಟಿಯಷ್ಟು ಮೌಲ್ಯದ ಏನು ಸೈಟ್ಗಳ ವಶಪಡಿಸಿಕೊಂಡಿರುವಂಥದ್ದು ಸ್ವಾಗತವನ್ನು ಮಾಡ್ತೀವಿ. ಇಡಿ ಅದಕ್ಕೋಸ್ಕರನೇ ಇಡಿ ಬರಬೇಕು ಅಂತ ಹೇಳ್ತಾ ಇದ್ದಿದ್ದು. ಹಾಗಾಗಿ ಈ ಒಂದು ಕ್ರಮ ಇನ್ನೂ ಒಂದಷ್ಟು ಏನೋ ಇನ್ನೂ ಒಂದಷ್ಟು ಜಪ್ತಿ ಆಗೋದಿದೆ, ಯಾರೆಲ್ಲ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಇನ್ನೊಂದಷ್ಟು ಕ್ರಮ ಆಗೋದಿದೆ. ಅದೆಲ್ಲವೂ ನನಗನ್ಸುತ್ತೆ ಮುಂದಿನ ದಿನಗಳಲ್ಲಿ ವೇಗ ಪಡ್ಕೊಳ್ಳುತ್ತೆ ಅನ್ನುವಂಥದ್ದು. ಅದೇ ರೀತಿಯಲ್ಲಿ ಹಿಂದೆ ಈ ಚಾಮುಂಡೇಶ್ವರಿ ಸರ್ವೋದಯ ಸಹಕಾರ ಸಂಘದ 44 ಸೈಟ್ಗಳನ್ನು ಖಾತಾ ರದ್ದು ಮಾಡಿ ಮೂಡಾಗೆ ವಾಪಸ್ ಕೊಟ್ಟಿದ್ದಂತನ್ನು ನೆನಪಿಸ್ಕೊಳ್ತಾ ಅದಕ್ಕೆ ಬೇಕಾದಂತೆ ಕೇವಿಯೇಟ್ ಹಾಕಬೇಕು, ಆ ಜಾಗದಲ್ಲಿ ಬೋರ್ಡ್ ಹಾಕಬೇಕು ಅನ್ನುವಂಥದ್ದನ್ನ ಅವತ್ತಿನ ಮೂಡಾದ ಮೆಂಬರ್ ಆಗಿದ್ದಂಥ ಸಮಯದಲ್ಲಿ ಒತ್ತಾಯವನ್ನು ಮಾಡಿದ್ವಿ. ಈಗ ನೂತನ MDA ಅಂತ ಆದ್ಮೇಲೆ ಕಮಿಷನರ್ ಮತ್ತೆ ಜಿಲ್ಲಾಧಿಕಾರಿಗಳು ಈಗಲಾದ್ರೂ ಆ 44 ಸೈಟ್ಗೆ ಸಂಬಂಧಪಟ್ಟಂಗೆ ಬೋರ್ಡ್ಗಳನ್ನ ಹಾಕಿ ಸಾರ್ವಜನಿಕರು ಮೋಸ ಹೋಗದೆ ಇರುವಂತ ರೀತಿಯಲ್ಲಿ ಮಾಡಬೇಕು ಅಂತ ಮನವಿಯನ್ನ ತಮ್ಮ ಮುಖಾಂತರ ಮಾಡ್ಕೋತಾ ಇದ್ದೀವಿ. ನಾವು ಆ ಒಂದು 44 ಸೈಟಿನ ಹಿಂಪಡ್ಕೊಂಡಂತ ಸಂದರ್ಭದಲ್ಲಿ ಖಾತಾ ರದ್ದು ಮಾಡಿದ್ದು, ಆ ಸೈಟ್ಗಳನ್ನ ಮೂಡ ವರ್ಷಕ್ಕೆ ಬಂದಾಗೋಗಿದೆ. ಸೊ ಅವಾಗಲೇ ನಾವು ಹೇಳಿದ್ವಿ, ಇಮಿಡಿಯೇಟ್ ಕೇವೇಟ್ ಹಾಕ್ಬಿಟ್ಟು ಬೋರ್ಡ್ ಹಾಕ್ಬಿಡಿ, ಇದು ಮೂಡ ವರ್ಷದಲ್ಲಿದೆ, ಇದ್ರ ಮೇಲೆ ಯಾರಾದರೂ ಪ್ರಕರಣದಲ್ಲಿ ಅಥವಾ ಯಾರಾದ್ರು ಮಾರಾಟ ಮಾಡೋ ಸಂಬಂಧ ಬಂದ್ರೆ ಇಂಥವ್ರನ್ನ ಸಂಪರ್ಕಿಸಿ ಎನ್ನುವಂಥದ್ದನ್ನ ಒಂದು ಬೋರ್ಡೇ ಹಾಕ್ಬೇಕು ಅಂತ ಹೇಳಿದ್ವಿ. ಇವತ್ತರೆಗೂ ಆಗಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಮತ್ತೊಮ್ಮೆ ಈಗಿನ MDA ಅಂತ ಆದ್ಮೇಲೆ ಈಗ ನಾವು ಮೂಡ ಮೆಂಬರು ಅಲ್ಲ, ಸುಮ್ಮನೆ ಲೆಟರ್ ಕೊಡ್ಬೋದು ಅಷ್ಟೇ, ಮೀಟಿಂಗಲ್ಲೂ ಹೋಗೋಕ್ಕಾಗಲ್ಲ. ಆ ಹಿನ್ನೆಲೆಯಲ್ಲಿ ಈಗಿನ MDA ಅಂತ ಆದ್ಮೇಲೆ ಒಂದ್ಸಲ ಕಮಿಷನರ್ ಅವರು ಮತ್ತೆ ಜಿಲ್ಲಾಧಿಕಾರಿಗಳು ಅದನ್ನ ಬೋರ್ಡ್ ಅನ್ನು ಹಾಕಿ ಸಾರ್ವಜನಿಕರು ಮೋಸಕ್ಕೆ ಒಳಗಾಗದ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತಾರೆ. 50-50 ಅನುಪಾತದಲ್ಲಿ ಬಂದಿದ್ದಂಥದ್ದು 4539 ಸೈಟ್ಗಳು, ಅದರಲ್ಲಿ 14 ಮುಖ್ಯಮಂತ್ರಿಗಳು ವಾಪಸ್ ಮಾಡಿರೋದನ್ನು ಬಿಟ್ರೆ ಇನ್ನು 4525 ಸೈಟ್ಗಳ ಬಗ್ಗೆ ನಡೀತಾ ಇದೆ.
ನಟೇಶ್
ಈಗ ಇದ್ರ ಹಿಂದೆ ನಟೇಶು, ಇದಕ್ಕೆ ನಟೇಶ್ ಅವ್ರದ್ದು ಇನ್ನೂ ಇದೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು, ಇನ್ನೂ ಒಂದಷ್ಟು ಜನ ಅಧಿಕಾರಿಗಳ ಮೇಲೆ ಆಗ್ಬೇಕು.
ಅನುಮತಿ ಕೊಟ್ಟಿಲ್ಲ ಇನ್ನು ನಟೇಶ್ಗೆ.
ಪ್ರಾರಂಭಿಕ ಹಂತದಲ್ಲಿ ದಿನೇಶ್ ಕುಮಾರ್ ಹೆಚ್ಚು ಮಾಡಿದ್ರ ಕಾರಣಕ್ಕೆ ಈಗ ಒಳಗಾಗಿದ್ದಾರೆ, ಬಂಧನಕ್ಕೆ ಒಳಗಾಗಿದ್ದಾರೆ. ಮುಂದಿನ ದಿವಸದಲ್ಲೂ ಇದೇ ಇದೆ. ನಾವು ಯಾವಾಗ ಒತ್ತಾಯ ಮಾಡ್ತಾ ಇದ್ವಿ ನಟೇಶ್ ಮತ್ತೆ ದಿನೇಶ್, ನಟೇಶ್ ಮೇಲೂ ಬರುವಂತದ್ದಿದೆ. ಇನ್ ಮುಂದಕ್ಕೆ ಈ ತರದ ಮೈಸೂರು ನಗರದ ಮೂಡಾದ ಪೂರ್ಣ ತನಿಖೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಪ್ರಾಧಿಕಾರದ.
ಸಾಂಸ್ಕೃತಿಕ ನಗರ ಅಂತ ಏನಿತ್ತು, ಇವತ್ತು ಕ್ರಿಮಿನಲ್ಗಳ ನಗರ, ಮದ್ಯ ವ್ಯಸನಿಗಳ ಬೀಡು ಅನ್ನೋ ತರ ಆಗ್ತಾ ಇದೆ. ಡ್ರಗ್ಸ್ ಫ್ಯಾಕ್ಟರಿನೇ ಇಲ್ಲಿತ್ತು. ಮೊನ್ನೆ ನಮ್ಮ ಕಾರ್ಯಕರ್ತರು ಕೂಡ ಒಬ್ಬರು ಆರೋಪಿಸಿದ್ದಾರೆ, ಸ್ವತಃ ಆಯುಕ್ತರ ಕಚೇರಿ ಮುಂದೆ ಇರ್ತಕ್ಕಂಥ ಚಿಲ್ಡ್ರನ್ಸ್ ಪಾರ್ಕ್ನಲ್ಲಿ ಮದ್ಯ ವ್ಯಸನಿಗಳು ಬೀಡು ಬಿಟ್ಟಿದ್ದಾರೆ. ಇಡೀ ನಗರದಲ್ಲಿ ನಿಶಾಚಾರಿಗಳಾಗಿ ಇವತ್ತು ಮದ್ಯ ವ್ಯಸನಿಗಳು, ಕ್ರಿಮಿನಲ್ಸ್ಗಳು ಯಾವುದೇ ಎಗ್ಗಿಲ್ಲದೆ ನಿರ್ಭಯವಾಗಿ ಓಡಾಡ್ತಾ ಕ್ರಿಮಿನಲ್ ಅಪರಾಧಗಳನ್ನ ಎಸಗ್ತಾ ಇದ್ದಾರೆ. ಮೊನ್ನೆ ನಡೆದಿರ್ತಕ್ಕಂಥ ತಮ್ಮ ದಸರೆಗೆ ಬಣ್ಣವನ್ನು ಹಚ್ಚಲು ಬಂದ, ಬಣ್ಣ ಬಣ್ಣದ ಬೆಲೂನ್ ಮಾರಲು ಬಂದಂತ ಕುಟುಂಬಗಳು ಇವತ್ತು ಬದುಕಿನ ಬಣ್ಣವನ್ನು ಕಳೆದುಕೊಂಡು ಅತ್ಯಂತ ಕರಾಳ ನೆನಪಿನಿಂದ ಹೋಗಿದ್ದಾರೆ. ಇದು mysuru ನಗರದ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಸಂಗತಿ. ಇಡೀ ಪೊಲೀಸ್ ವ್ಯವಸ್ಥೆ ಅಮೂಲಾಗ್ರವಾಗಿ ಬದಲಾಗಬೇಕಾಗಿದೆ. ಇದು ಎಂಟೈರ್ ಪೊಲೀಸರ ಒಂದು ವೈಫಲ್ಯ. ಆ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ 24 ಗಂಟೆಯಲ್ಲಿ ಒಬ್ಬ ಆರೋಪಿಯನ್ನ ಪತ್ತೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆತ ನಿಜವಾಗ್ಲೂ ಆರೋಪಿಯಾಗಿದ್ರೆ ಬಹಳ ಸಂತೋಷ. ಆದರೆ ಅವರು ಬಿಟ್ಟಂತ ಅರಿಯ ಬಿಟ್ಟಂತ ಏನೊಂದು ಫೋಟೋಸ್ಗಳು, ವಿಡಿಯೋಗಳಿತ್ತು, ಅದು ಘಟನಾ ಸ್ಥಳದಲ್ಲಿ ಇದ್ದಂತೆ ಇಲ್ಲ. ಮತ್ತೆ ಅಂತ ಒಂದು ಕ್ರಿಮಿನಲ್ನ ಅರೆಸ್ಟ್ ಮಾಡಿದ ತಕ್ಷಣ ಅವನು ಬಚಾವಾಗೋ ರೀತಿಯಲ್ಲಿ ಹೋದ, ಅವನಿಗೆ ನಾವು ಗುಂಡು ಹೊಡೆದ್ಬಿಟ್ಟು ಅನ್ನುವಂಥದ್ದು ಕೂಡ ನಂಬೋದಕ್ಕೆ ಅಷ್ಟು ಸಾಧ್ಯ ಆಗ್ತಾ ಇಲ್ಲ. ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಇವತ್ತು ಪೊಲೀಸರು ಇವತ್ತು ಈ ಪ್ರಕರಣದಲ್ಲಿ ದಿಢೀರನೆ ಒಂದು ಆರೋಪಿಯನ್ನ ಬಂಧಿಸಿದ ರೀತಿಯಲ್ಲಿ ಕಾಣ್ತಾ ಇದೆ. ಆರೋಪಿ ಆತನೇ ಇದ್ರೆ ಈಗಾಗಲೇ ಹೇಳಿದಾಗೆ ಅವನಿಗೆ ಒಂದು ಹಿನ್ನೆಲೆ ಇತ್ತು. ಅಂದ್ರೆ ನಮ್ಮ ಇಡೀ ಗುಪ್ತದಳ ಇದರಲ್ಲಿ ವೈಫಲ್ಯ ಆಗಿದೆ. ಒಂದು ಕೊಲೆ ಆಗತ್ತೆ, ಕೊಲೆ ಆದಂತ ಸರೌಂಡಿಂಗಲೇ ಮತ್ತೊಂದು ಒಂದು ಹಸುಳೆಯ ಒಂದು ಅತ್ಯಾಚಾರದ ಒಂದು ಹೆಣ ಸಿಗುತ್ತೆ, ಒಂದು ಕೊಲೆ ಆಗಿರ್ತಕ್ಕಂಥದ್ದು. ಅಂದ್ರೆ ಇದು ಇಡೀ ಪೊಲೀಸ್ ವ್ಯವಸ್ಥೆ ದುರ್ಬಲ ಆಗಿರ್ತಕ್ಕಂಥದ್ದು. ಭಾಷೆ ಬಹಳ ದುರಂತ. mysuru ನಗರ ಕೆಂಪಯ್ಯನವರ ನಂತರ ಒಬ್ಬ ಒಳ್ಳೆಯ ದಕ್ಷ ಆಯುಕ್ತರನ್ನ ಕಾಣಲಿಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಮುಖ್ಯಮಂತ್ರಿಗಳಿಗೆ ನಿಜವಾಗ್ಲೂ mysuru ಬಗ್ಗೆ ಕಾಳಜಿ ಇದ್ರೆ, ಈ ನಾಗರಿಕ ಸಮಾಜಕ್ಕೆ ರಕ್ಷಣೆ ಕೊಡುವಂಥದ್ದಿದ್ರೆ, ಹೊರಗಡೆ ಬರ್ತಕ್ಕಂಥ ಪ್ರವಾಸಿಗರಿಗೆ, ನಾಗರಿಕರಿಗೆ ಸೂಕ್ತವಾದ ಕಾನೂನು ಸುವ್ಯವಸ್ಥೆಯನ್ನ ಮತ್ತೆ ಪ್ರತಿಷ್ಠಾಪಿಸಲು ಇಡೀ ಪೊಲೀಸ್ ವ್ಯವಸ್ಥೆಯನ್ನ mysuru ನಗರದಲ್ಲಿ ಅಮೂಲಾಗ್ರವಾಗಿ ಬದಲಾವಣೆ ಮಾಡಬೇಕಂತ ಹೇಳಿ ಸಂದರ್ಭದಲ್ಲಿ ಒತ್ತಾಯ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.